ಇವತ್ತು ಮಾಜಿ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹಿರಿಯರು ಮಾಜಿ ಪ್ರಧಾನಮಂತ್ರಿಗಳ ಸುಪುತ್ರರು ಆದಂಥ ಕುಮಾರನವ್ರನ್ನ ಇವತ್ತು ಬಂದು ಭೇಟಿ ಮಾಡಿ ಕುಶಲೋಪರಿ ವಿಚಾರಿಸಿದ್ವಿ ಟ್ರೀಟ್ಮೆಂಟ್ನ ಮುಗಿಸಿ ಇವತ್ತು ಅವರು ವಾಪಸ್ಸು ಬಂದಿದ್ದಾರೆ ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಮತ್ತೆ ಎಲ್ಲ ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗ್ತೀವಿ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ ಅವರ ಆರೋಗ್ಯ ಇವತ್ತು ಆದಷ್ಟು ಬೇಗ ಚೇತರಿಕೆಯಾಗಿ ಮತ್ತೆ ಅವರು ಬರಲಿ ಅನ್ನುವಂಥ ಹಾರೈಕೆಯನ್ನು ಮಾಡಿದ್ದೀವಿ ಭಾಳ ಚೆನ್ನಾಗಿ ಇವತ್ತು ಜೊತೆಗೆಲ್ಲರ ಜೊತೆಗೆ ಮಾತನಾಡಿ ಉತ್ಸಾಹದಿಂದ ಇವತ್ತು ನಮ್ಮೆಲ್ಲ ಕ್ಯಾಂಪೇನ್ಗಳಲ್ಲಿ ತೊಡಗಿ ನನ್ನ ಸಂಪೂರ್ಣ ಆಶೀರ್ವಾದ ಇದೆ ಮುನ್ನುಗ್ಗಿ ಅನ್ನುವಂಥ ಒಂದು ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ ಕುಮಾರಣ್ಣವರು ನನ್ನ ಮತದಾರರು ಕೂಡ ಅವರಿಲ್ಲಿ ಜೆ ಪಿ ನಗರದಲ್ಲಿರುವಂಥದ್ದು ನಮ್ಮ ಜಯನಗರದ ಮತದಾರರು ಆದ್ದರಿಂದ ನಾನು ಅವರಿಗೆ ಮನವಿ ಕೂಡ ಮಾಡಿದೆ ಏಪ್ರಿಲ್ ನಾಲ್ಕನೇ ತಾರೀಕು ನಾಮಿನೇಷನ್ ಮಾಡುವಂಥದ್ದಿದೆ ನಾಮಿನೇಷನಿಗೆ ತಾವು ಬರಬೇಕು ಬಂದು ಆಶೀರ್ವಾದ ಮಾಡಬೇಕು ಅನ್ನುವಂಥ ಮನವಿ ಕೂಡ ಮಾಡಿದೆ ಭಾಳ ಪೂರ್ಣ ಮನಸ್ಸಿಂದ ನಾಲ್ಕನೇ ತಾರೀಕು ನಾನು ನಾಮಿನೇಷನ್ ರ್ಯಾಲಿಲಿ ನಿಮ್ಮ ಜೊತೆಗೆ ಬರ್ತೀನಿ ಸಂಪೂರ್ಣವಾಗಿ ನಮ್ಮ ಆಶೀರ್ವಾದ ಇದೆ ದಾಖಲೆ ಮತಗಳ ಅಂತರದಿಂದ ಇಲ್ಲಿ ಗೆಲ್ಲಬೇಕು ಅನ್ನುವಂಥ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಒಂದೇ ರೀತಿ ಪ್ರಯತ್ನ ಮಾಡ್ತಾ ಇರುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಅಲಯನ್ಸ್ನ ಈ ಪಾರ್ಟ್ನರ್ಶಿಪ್ನ ಒಂದು ಉಪಯೋಗ ಎರಡೂ ಪಾರ್ಟಿಗಳಿಗೂ ಆಗತ್ತೆ ಅದಕ್ಕಿಂತ ಮುಖ್ಯವಾಗಿ ರಾಜ್ಯದ ಅಭಿವೃದ್ಧಿಗಾಗತ್ತೆ ಅನ್ನುವಂಥ ವಿಶ್ವಾಸ ಇದೆ ಮತ್ತೊಮ್ಮೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮನತುಂಬಿ ಮಾಡಿರುವಂಥ ಆಶೀರ್ವಾದಕ್ಕೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ ಸರ್ ಈಗ ನೀವೆಲ್ಲ ಅಲಯನ್ಸ್ ಮಾಡಿಕೊಂಡು ಎಲ್ಲ ಕಡೆ ಗೆಲ್ಲಬೇಕು ಅಂತ ಆದರೆ ಹಾಸನದಲ್ಲಿ ಪ್ರೀತಮ್ ಗೌಡವರು ಇನ್ನು ಕೂಡ ಮೈತ್ರಿ ವಿಚಾರವಾಗಿ ಸಾಕಷ್ಟು ಅಂದರೆ ಅವರು ಆಪ್ತರನ್ನೇ ಕಂಟೆಸ್ಟ್ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡ್ತಾರೆ ಬಂಡಾಯ ಕಂಟೆಸ್ಟ್ ಮಾಡ್ತಾರೆ ನೋಡಿ ಆ ರೀತಿ ಯಾವುದೂ ಇಲ್ಲ ಅಲಯನ್ಸ್ನ ಕುರಿತಾದಂಥ ನಿರ್ಧಾರ ನಮ್ಮ ಹಿರಿಯ ನಾಯಕರುಗಳು ಮಾಡಿರುವಂಥದ್ದು ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನು ನೋಡಿಕೊಂಡು ಇವತ್ತಿಲ್ಲಿ ಎಲ್ಲರೂ ಒಟ್ಟಿಗೆ ಬಂದಾಗ ರಾಜ್ಯಕ್ಕೆ ಉಪಯೋಗ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಮಾಡಿರುವಂಥ ಒಂದು ಅಲಯನ್ಸ್ ಇದು ನಮ್ಮ ಕಾರ್ಯಕರ್ತರು ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಎರಡೂ ಪಾರ್ಟಿಯ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಇವತ್ತು ಈ ಅಲಯನ್ಸ್ನ ಸ್ವೀಕಾರ ಮಾಡಿದ್ದಾರೆ ಮತ್ತು ಇದರಿಂದ ರಾಜ್ಯಕ್ಕೆ ಉಪಯೋಗ ಆಗತ್ತೆ ಅನ್ನುವಂಥದ್ದಿದೆ ಆಮೇಲೆ ಯಾರೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿ ಬಂದಾಗ ಅವರ ನಾಯಕತ್ವದಲ್ಲಿ ದೇಶ ಮುಂದುವರಿತಾ ಇದೆ ಅದಕ್ಕೆ ನಾವೆಲ್ಲ ಸಹಕಾರ ಕೊಡಬೇಕು ಅಂತ ಬಂದಾಗ ಎಲ್ಲರೂ ಜೊತೆಗೆ ತೆಗೆದುಕೊಂಡು ಹೋಗಿ ನಾಡನ್ನು ಕಟ್ಟುವಂಥದ್ದು ರಾಜ್ಯವನ್ನು ಕಟ್ಟುವಂಥದ್ದು ದೇಶ ಕಟ್ಟುವಂಥದ್ದು ನಮ್ಮೆಲ್ಲರ ಕೆಲಸ ಆ ದೃಷ್ಟಿಯಿಂದ ಈ ಅಲಯನ್ಸು ನಮಗೆ ಎಲ್ಲ ಕ್ಷೇತ್ರಗಳಲ್ಲೂ ಉಪಯೋಗ ಆಗುತ್ತೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಕ್ಕೆ ಬಹಳ ದೊಡ್ಡ ಒಂದು ಶಕ್ತಿ ಈ ಅಲಯನ್ಸ್ನಿಂದ ಬಂದಿದ್ದಾರೆ ನಿಮಗೆ ಗೊತ್ತಿದೆ ಅಂತ ಯಾಕಂದರೆ ಈ ಒಂದು ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಇದೆ ಆನಂತರ ಒಂದು ಪ್ರತಾಪ್ ಸಿಂಗ್ ಟ್ವೀಟ್ ಮಾಡಿದ್ದು ಎಚ್ಚೆತ್ಕೊಳ್ಳಿ ಅಂತ ಅದು ಆಮೇಲೆ ಡಿಲೀಟ್ ಮಾಡಿದ್ದಾರೆ ಟ್ವೀಟ್ ಮಾತ್ರ ಅವರು ಮತ್ತೆ ಏನು ಮಾತನಾಡೋದು ಇದ್ರ ಬಗ್ಗೆ ಏನು ವಿಚಾರ ಕುಮಾರಸ್ವಾಮಿ ಭೇಟಿ ಮಾಡ್ತಾರೆ ಇಲ್ಲ ಕುಮಾರಸ್ವಾಮಿ ಲೋ ಲೇಔಟ್ನ ಪೊಲೀಸರ ಜೊತೆಗೆ ಮಾತನಾಡಿದರೆ ಮತ್ತಷ್ಟು ವಿಷಯ ಸಿಗುತ್ತೆ ಏನು ಭಾಳ ದೊಡ್ಡ ಆ ಥರದ ಇಶ್ಯೂ ಅಲ್ಲ ಜನಾರ್ದನ್ ರೆಡ್ಡಿ ಮತ್ತೆ ಪಕ್ಷ ಸೇರ್ತಾ ಇದ್ದಾರೆ ಸರ್ ಬಿ ಜೆ ಪಿ ಸೇರ್ತಾ ಇದ್ದಾರೆ ನೋಡಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿ ಹೊಸಬ್ರೂ ಒಳಗೆ ಬರ್ತಾ ಇದ್ದಾರೆ ಬೇರೆ ಬೇರೆ ಕಾರಣಗಳಿಗೆ ಬಿಟ್ಟು ಹೋದವರು ಮತ್ತೆ ಬರ್ತಾ ಇದ್ದಾರೆ ಒಂದು ಕುಟುಂಬದಲ್ಲೂ ಕೂಡ ಹೊಸದಾಗಿ ಜನ ಬಂದು ಸೇರಿಕೊಂಡಾಗ ಅಥವಾ ಒಂದು ತಂಡಕ್ಕೆ ಹೊಸ ಸೇರ್ಪಡೆಗಳಾದಾಗ ತಂಡ ಮತ್ತಷ್ಟು ಗಟ್ಟಿಯಾಗತ್ತೆ ಇವತ್ತು ಇಡೀ ದೇಶದಲ್ಲಿ ನೀವು ನಿನ್ನೆ ಕೂಡ ನೋಡಿರ್ಬೋದು ಕಾಂಗ್ರೆಸ್ನ ಸಿಟ್ಟಿಂಗ್ ಎಂ ಪಿಗಳು ನವೀನ್ ಜಿಂದಾಲ್ ಅಂತ ಭಾಳ ದೊಡ್ಡ ಹೆಸರಿರುವಂಥವರು ಕೂಡ ಅವರ ಪಾರ್ಟಿಗಳನ್ನು ಬಿಟ್ಟು ಕಾಂಗ್ರೆಸ್ನ ತೊರೆದು ಇವತ್ತು ಮೋದಿಯವರ ನಾಯಕತ್ವದಲ್ಲಿ ಪಿಲಿ ನಾವು ಆಯ್ಕೆ ಆಗಬೇಕು ಅಂತ ಬರ್ತಾ ಇರೋದು ನಾವು ನೋಡ್ತಾ ಇದ್ದೀವಿ ಇನ್ನು ನಮ್ಮ ಪಾರ್ಟಿಲೇ ಇದ್ದಂಥವ್ರು ಹೊರಗಡೆ ಹೋಗಿರೋರು ವಾಪಸ್ಸು ಬಿಜೆಪಿಗೆ ಬರ್ತಾ ಇದ್ದಾರೆ ಅಂತಂದರೆ ನಮ್ಮ ಶಕ್ತಿ ಗಟ್ಟಿಯಾಗತ್ತೆ ಅದನ್ನು ನಾವು ಸ್ವೀಕರಿಸ್ತೀವಿ ಮತ್ತು ಸ್ವಾಗತಿಸ್ತೀವಿ ಯಾರೇ ಬಂದರೂ ಕೂಡ ಅದಕ್ಕೆ ನಮ್ಮ ಬೆಂಬಲ ಇರುತ್ತೆ